ಆರೋಗ್ಯವನ್ನು ನಾವು ಕೊಂಡ್ಕೊಳ್ಳೋದಕ್ಕಾಗತ್ತಾ? ಖಂಡಿತವಾಗ್ಲೂ ಇಲ್ಲ, ಅದನ್ನು ಕಾಪಾಡ್ಕೊಳ್ಬೇಕು ಅಷ್ಟೇ. ಆರೋಗ್ಯ ಹೇಳ್ದಂಗೆ ನಾವು ಕೇಳಬೇಕೇ ಹೊರತು ನಾವು ಹೇಳ್ದ ಹಾಗೆ ಆರೋಗ್ಯ ಕೇಳೋದಿಲ್ಲ. ಸೊ ಆದಷ್ಟು ನಮ್ಮ ಹೆಲ್ತ್ ಬಗ್ಗೆ ನಾವು ತುಂಬಾ ಕನ್ಸರ್ನ್ ತೋರಿಸ್ಕೊಂಡು ನಾವು ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದು ಉತ್ತಮ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಕೆಲವೊಂದು ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ಇದ್ದೇ ಇರುತ್ತೆ ಕಾಮನ್ ಆಗಿ ಎಲ್ಲ ಜನ ಅಂತಂದರೆ. ಈ ವೆದರ್ ಚೇಂಜಿಂದ, ಕ್ಲೈಮೇಟ್ ಚೇಂಜಿಂದ, ಸ್ಟ್ರೆಸ್ನಿಂದ ಆಗಿರ್ಬೋದು, ನಾನಾ ರೀತಿಯ ಡಸ್ಟಿಂದ ಆಗಿರಬಹುದು, ನಾನಾ ರೀತಿಯ ಕಾರಣಗಳಿಂದ ಈ ಕೆಮ್ಮು, ನೆಗಡಿ, ಶೀತ ಮತ್ತು ಇದು ಗಂಟ್ಲು ನೋವು ಅಂತ ಹೇಳ್ತಾರೆ. ಸೊ ಅದು ಎಲ್ಲವೂ ಆಗ್ತಾನೆ ಇರುತ್ತೆ. ಸೊ ಅದಕ್ಕೆಲ್ಲ ಟ್ಯಾಬ್ಲೆಟ್ಗಳು ತಗೊಂಡು, ಸಿರಪ್ಗಳನ್ನು ತಗೊಂಡು ಯಾಕೆ ನಮ್ಮ ಇಮ್ಯುನಿಟಿ ಪವರನ್ನು ಕಡಿಮೆ ಮಾಡ್ಕೊಳ್ಳೋದು? ಸೊ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಕೆಮ್ಮು, ನೆಗಡಿ, ಗಂಟ್ಲು ನೋವಿಗೆ ಒಂದು ಗೋಲ್ಡನ್ ಮಿಲ್ಕ್ ರೆಮಿಡಿಯನ್ನು ತೋರಿಸ್ತೀನಿ. ಸೊ ಈ ಗೋಲ್ಡನ್ ರೆಮಿಡಿ ಮಿಲ್ಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ನೆಗಡಿ, ಕೆಮ್ಮು, ಗಂಟ್ಲು ನೋವು ನಿವಾರಣೆ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಹಾಲು, ಅರಿಶಿನ, ಶುಂಠಿ, ಕಾಳು ಮೆಣಸಿನ ಪುಡಿ, ಬೆಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಗೋಲ್ಡನ್ ಮಿಲ್ಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಗ್ಲಾಸ್ ಅಷ್ಟು ಹಾಲನ್ನು ಬಿಸಿ ಮಾಡ್ಕೊಳ್ತೀನಿ. ಸೊ ಆ ಹಾಲು ಕಂಪ್ಲೀಟ್ ಆಗಿ ಕುದಿಬೇಕು. ಸೊ ಹಾಲು ಕಂಪ್ಲೀಟ್ ಆಗಿ ಕುದೀತಾ ಇದೆ. ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಅರಿಶಿನ ಯಾಕೆ ಅಂತಂದರೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇದೆ. ಸೊ ಇದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ನಮ್ಮ ಥ್ರೋಟಲ್ಲಿ ಆಗಿದ್ರೆ, ಕೋಲ್ಡ್ ಆಗೋದಕ್ಕೆ ಏನೆಲ್ಲ ಕಾರಣ ಇರುತ್ತಲ್ಲ ಅದನ್ನೆಲ್ಲ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದಾದಮೇಲೆ ನಾನು ಮೆಣಸಿನ ಪೌಡರನ್ನು ಹಾಕ್ತಾ ಇದ್ದೀನಿ. ಸೊ ಮೆಣಸು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮುನ್ನೂರ ಐವತ್ತಕ್ಕೂ ಹೆಚ್ಚು ರೋಗಗಳಿಗೆ ಮದ್ದು ಅಂತಲೇ ಹೇಳ್ಬೋದು ಮೆಣಸು. ಸೊ ಇದರ ಘಾಟು, ಆ ಖಾರ, ಅದರಲ್ಲಿರುವಂಥ ಮೆಡಿಸಿನಲ್ ಪ್ರಾಪರ್ಟೀಸ್ ಕಂಪ್ಲೀಟಾಗಿ ನಮ್ಮ ಗಂಟ್ಲು ನೋವು ಏನೇ ಇದ್ದರೂ ಕಂಪ್ಲೀಟಾಗಿ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡೋಣ, ಸ್ವೀಟ್ನರ್ ಆಗಿ ಕೂಡ ಹೌದು, ಜೊತೆಗೆ ಇದು ಆ್ಯಂಟಿ ಅಲರ್ಜಿಕ್ ಕೂಡ ಹೌದು. ಅಲರ್ಜಿಯಿಂದಾನೇ ನಾರ್ಮಲ್ ಆಗಿ ನಮಗೆ ಆದಷ್ಟು ಇನ್ಫೆಕ್ಷನ್ಸ್ ಆಗೋದು. ಸೊ ಅಲರ್ಜಿ ಆಗದೆ ಇರೋ ಹಾಗೆ ಬೆಲ್ಲ ತಡೆಗಟ್ಟುತ್ತೆ. ಸೊ ನಂತರ ನಾನು ಶುಂಠಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಶುಂಠಿ ಯಾಕಪ್ಪ ಅಂತಂದರೆ ಇದು ಕೂಡ ಅಷ್ಟೇ ನಮ್ಮ ಡೈಜೆಷನಿಗೆ ತುಂಬ ಒಳ್ಳೆಯದು. ಮತ್ತು ಇದು ಈಟ್ ಈಟ್ ಆಗಿರೋದ್ರಿಂದ ಇದು ನಮಗೆ ಕೋಲ್ಡ್ ಆಗಿದ್ರೆ, ಕಾಫ್ ಆಗಿದ್ರೆ, ಗಂಟ್ಲು ನೋವಿದ್ರೆ ಕಂಪ್ಲೀಟಾಗಿ ಹೋಗ್ಲಾಡಿಸಿ ಇಮ್ಯುನಿಟಿ ಪವರನ್ನು ಬೂಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಒಂದು ಬಾಯ್ಲ್ ಬರೋವರೆಗೂ ಅಂತ ಹೇಳ್ತಾರೆ. ಸೊ ಚೆನ್ನಾಗಿ ಕುದಿಸ್ಬೇಕು. ಈಗ ಇದನ್ನು ನಾವು ಒಂದು ಫಿಲ್ಟರ್ ಮಾಡೋ ಮುಖಾಂತರ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ಈಗ ಗೋಲ್ಡನ್ ಮಿಲ್ಕ್ ರೆಡಿ ಆಗಿದೆ. ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಗೋಲ್ಡನ್ ಮಿಲ್ಕನ್ನು ನೀವು ಕಾಫಿ ಟೀ ಬಿಟ್ಬಿಟ್ಟು ನಾರ್ಮಲ್ ಆಗಿ ಕಾಫಿ ಟೀ ಕುಡಿಯೋ ರೀತಿ ಅಷ್ಟೇ ಬಿಸಿಯಲ್ಲಿ ಇದನ್ನು ನೀವು ಸಿಪ್ ಬೈ ಸಿಪ್ ಕುಡಿಯೋದ್ರಿಂದ ಕೆಮ್ಮು, ನೆಗಡಿ, ಗಂಟ್ಲು ನೋವು, ಜ್ವರನೂ ಆಗಿರ್ಬೋದು, ಯಾವುದೇ ರೀತಿಯ ಈ ಸಮಸ್ಯೆ ಇದ್ರೂ ಕೂಡ ಕಂಪ್ಲೀಟಾಗಿ ನಿವಾರಣೆ ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಶೀತ, ಕೆಮ್ಮು, ನೆಗಡಿ ಅಥವಾ ಗಂಟ್ಲು ನೋವಿಗೆ ಯಾವ ರೀತಿ ಒಂದು ರೆಮಿಡಿಯನ್ನು ಮಾಡ್ಕೊಳ್ಬಹುದು ಅಂತ ನೀವು ಸಹ ನಿಮಗೆ ಈ ಪ್ರಾಬ್ಲಮ್ ಇದ್ದಾಗ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.